ಅಲ್ಲಿ ಯಾರು ಒಂದು ಕ್ರಿಮಿನಲ್, ಒಂದು ಮಿಸ್ಕ್ರಿಯಂಟ್, ಒಂದು ಕುರಾನೆ ಶರೀಫ್ಗೆ ತಗೊಂಡು ಬೆಂಕಿ ಹಚ್ಚಿದ್ರು. ಅದೊಂದು ಭಾಳ ಕೆಟ್ಟ ಘಟನೆ ಅದು, ಯಾರಿಗೂ ಕ್ಷಮಿಸೋದಿಲ್ಲ. ಆ ದಿವಸ ನಾವು ಕಮಿಷನರ್ ಸಾಹೇಬ್ರಿಗೆ ಭೇಟಾಗಿದ್ರು, ಅವರು ಕ್ರಮ ತಗೋತೀನಿ ಅಂದರೆ ಹೇಳಿದರು 3 ದಿವಸ ಒಳಗೆ. ಮತ್ತು ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದೀವಿ, ಯಾರಿದೆ ಅವನಿಗೆ ಅರೆಸ್ಟ್ ಮಾಡಿ ಅವನಿಗೆ ಸಜಾ ಕೊಡಿ. ನಮಗೆ ಸಂತಿ ಬಸ್ವಾಡದಲ್ಲೇ ಮತ್ತು ಬೆಳಗಾಂ ಸಿಟಿದಲ್ಲೇನು ನಮ್ಮ ಹಿಂದೂ ಬಾಂಧವರು ಅವರು ಅದೇ ಹೇಳಿದರು, ಕೆಟ್ಟ ಕೆಟ್ಟ ಘಟನೆ ಇದೆ, ಯಾರಿದು ಮಾಡಿದ್ದಾನೆ ಅವನ ಮೇಲೆ ಕ್ರಮ ತಗೋಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಕಮಿಷನರ್ ಸಾಹೇಬಿಗೆ ಹೇಳಿದ್ದಾರೆ, ಒಂದು 7 ದಿವಸ ಒಳಗೆ ಇನ್ವೆಸ್ಟಿಗೇಷನ್ ಒಂದು ಅಡ್ವಾನ್ಸ್ ಸ್ಟೇಜ್ದಲ್ಲೇ ಇದೆ, ಒಂದು 7 ದಿವಸ ಒಳಗೆ ನಾವು ಈ ಕೇಸ್ ಸಾಲ್ವ್ ಮಾಡ್ತೀವಿ ಮತ್ತು ಯಾರು ಮಾಡಿದ್ದಾರೋ ಅವನಿಗೆ ಅರೆಸ್ಟ್ ಮಾಡ್ತೀವಿ.
ಸರ್, ಇವತ್ತು ಕೂಡ ಸಾಕಷ್ಟು ಜನ ಭಾಗಿಯಾಗಿದ್ದರು.
ಸರ್, ಈಗ ಮೊದಲು 3 ದಿನ ಟೈಮ್ ಕೇಳಿದ್ರು ಸರ್. ಈಗ
ಈಗ ಎಲ್ಲರಿಗೂ ನೋವಾಗಿದೆ. ಇದು ಘಟನೆ ಏನಾಗಿದೆ, ಇದು ಸಣ್ಣ ಘಟನೆ ಇಲ್ಲ, ಒಂದು ದೊಡ್ಡ ಘಟನೆ ಇದೆ.
ಸರ್, ಈಗ ಮೊನ್ನೆ ಒಂದು ಭರವಸೆಯನ್ನ ಕೊಟ್ಟಿದ್ರು, 2ರಿಂದ 3 ದಿವಸದಲ್ಲಿ ನಾವು ಹಿಡಿತೀವಿ ಅಂತೇಳಿ ಭರವಸೆ
ಅದ 3 ದಿನ ಅಂತ ಹೇಳಿ.
ಅದ
ಕೊಟ್ಟಿದ್ರು, ಯಾಕೆ ಸಾಧ್ಯ ಆಗ್ಲಿಲ್ಲ ಅಂತ?
3 ದಿವಸ ಒಳಗೆ ಅವ್ರು ಹೇಳಿದರು. ಅದು ಮಾಡುವ ವೇಳೆಗೆ ಹಿಂದೆ ಒಂದು ಘಟನೆ ಆಗಿತ್ತಲ್ಲ, ಅಲ್ಲೇ ಒಂದು ಈದ್ಗಾ ಮೇಲೆ ಯಾರು ಛೇಡ್ಛಾಡಿ ಮಾಡಿದರು. 10 ಕೇಸಲ್ಲೇ ಒಂದು 4 ಜನ ಸಿಕ್ಕಿದ್ರು, ಅವ್ರು ಒಪ್ಕೊಂಡವರು ಈದ್ಗಾಗೆ ನಾವು ಮಾಡಿದ್ವಿ ಅಂತ. ಅವ್ರಿಗೆ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರು ಮಾಡಿ ಜೈಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಒಂದು 3 ದಿವಸ ಅವ್ರು ಹೇಳಿದರು. ಪೂರ್ಣ ಅವ್ರು ಟ್ರೈ ಮಾಡಕತ್ತಾರೆ, ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಮತ್ತು ಅದು ನನಗೆ ನಿನ್ನೆ ಹೇಳಿದ್ರು, ಇನ್ಸ್ಪೆಕ್ಟರ್ಗೇನು ಸಸ್ಪೆಂಡ್ ಮಾಡಿದ್ದಾರೆ.
ಕ್ರೌಡ್ ಸೇರಿದೆ ಸರ್, ಅವ್ರಿಗೆ ಏನು ಮನವಿ ಮಾಡ್ಕೋತೀರಿ ತಾವು MLA ಆಗಿ?
ನಾವು ಇದೇ ಮನವಿ ಇದೆ, ನಾವು ಡಿಪಾರ್ಟ್ಮೆಂಟ್ ಜೊತೆ ಇದ್ದೀವಿ, ಡಿಪಾರ್ಟ್ಮೆಂಟ್ ನಮ್ಮ ಜೊತೆ ಇದೆ. ಎಲ್ಲರೂ ಶಾಂತ ಪ್ರಮಾಣ. ಈಗ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ, ಒಂದು ಶಾಂತ ಪ್ರಮಾಣ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೊಡೋಣ. ಮುಂದೆ ಮತ್ತೆ ಒಂದೊಂದು ವಾರ ನೋಡೋಣ. ಈಗ ಒಂದು ವಾರ ಒಳಗೆ ಮಾಡ್ತೀವಿ ಅಂದ್ರೆ ಹೇಳಿದ್ದಾರೆ ಕಮಿಷನರ್ ಸಾಹೇಬ್, ಒಂದು ವಾರ ನೋಡೋಣ, ಇಲ್ಲಾಂದ್ರೆ ಸಮಾಜ ಮುಖಂಡರು ಏನು ಹೇಳ್ತಾರೆ ಅದು ಮಾಡೋಣ.